ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ ನಾಯಕರು ಕಿತ್ತಾಡ್ತಿದ್ದಾರೆ, ಕುರ್ಚಿ ಕಿತ್ತಾಟ ಬಹಳ ಜೋರಾಗಿದೆ. ಇದರಿಂದಾಗಿ ಸಹಜವಾಗಿ ಆಡಳಿತದ ಮೇಲೆ ಪರಿಣಾಮ ಬೀರ್ತಾ ಇದೆ. ಇದ್ರ ಬಗ್ಗೆ ಪ್ರಮುಖ ಪ್ರತಿಪಕ್ಷವಾದಂತಹ ಬಿಜೆಪಿ ಹೋರಾಟವನ್ನು ಮಾಡಬೇಕಾಗಿತ್ತು, ಸರ್ಕಾರದ ಕಿವಿಯನ್ನು ಹಿಂಡಬೇಕಾಗಿತ್ತು. ಆದರೆ ಬಿಜೆಪಿ ನಾಯಕರು ಕಾಂಗ್ರೆಸ್ನವರನ್ನು ಮೀರಿಸೋ ಮಟ್ಟಿಗೆ ಕಿತ್ತಾಡ್ತಿದ್ದಾರೆ. ರಾಜ್ಯ ಬಿಜೆಪಿಯ ಭಿನ್ನರ ಬಣ ದೆಹಲಿಗೆ ಹೋಗಿದೆ. ಒನ್ ಸೆಕೆಂಡ್, ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ B.Y Vijayendra ವಿರುದ್ಧ ದೂರನ್ನು ಕೊಟ್ಟಿದೆ. ಫಾರ್ ಎ ಚೇಂಜ್, ಈಗ ಅವರು ಏನು ಅಂದರೆ ವಿಜಯೇಂದ್ರ ಅವರನ್ನು ಬದಲು ಮಾಡಿ ಅಂತ ಕೇಳ್ತಿಲ್ಲ, ವಿಜಯೇಂದ್ರ ಅವ್ರಿಗೆ ಬುದ್ಧಿ ಹೇಳಿ ಅಂತ ಕೇಳ್ತಿದೆ. ಈ ಬಿಜೆಪಿ ಭಿನ್ನರ ಬಣದ ಡಿಮಾಂಡ್ ಏನು ಚೇಂಜ್ ಆಯಿತು, ಯಾಕೆ ಚೇಂಜ್ ಆಯಿತು, ಮತ್ತು ಈಗ ಯಾರ್ಯಾರು ಈ ಬಣದಲ್ಲಿದ್ದಾರೆ ಮತ್ತು ಅವ್ರು ಏನೇನು ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, BJPಲಿ ಎಲ್ಲ ತಂಡ ಹೊಡೆದೋಗಿತ್ತು, ಎಲ್ಲ ಸರಿ ಹೋಗಿತ್ತು, ಇನ್ನೇನು ಸಮಸ್ಯೆ ಇಲ್ಲ ಅನ್ನುವಂಥ ದಿನವೇ ಇಲ್ವೇನೋ ನೋಡಿ. ಈಗ ರಾಜ್ಯ ಕಾಂಗ್ರೆಸ್ ನಾಯಕರ ಕಿತ್ತಾಟವನ್ನು BJP ಅಸ್ತ್ರ ಮಾಡ್ಕೊಳ್ಬೇಕಿತ್ತು, ಅದ್ರ ವಿರುದ್ಧ ಹೋರಾಟವನ್ನು ರೂಪಿಸಬೇಕಿತ್ತು, ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯವನ್ನು ಎತ್ತಿ ಹಿಡಿಬೇಕಾಗಿತ್ತು. ಆದರೆ BJP ನಾಯಕರು, ಅದರಲ್ಲೂ ಭಿನ್ನಮತೀಯರು ದೆಹಲಿಗೆ ಹೋಗಿದ್ದಾರೆ. ದೆಹಲಿಗೆ ಹೋಗಿ ವಿಜಯೇಂದ್ರ ವಿರುದ್ಧ ದೂರು ಕೊಟ್ಟಿದ್ದಾರೆ. ವಿಜಯೇಂದ್ರ ವಿರುದ್ಧ ಈಗ ಕೊಟ್ಟಿರುವ ದೂರು ಏನಪ್ಪಾ ಅಂದರೆ, ಅವರು ಸಂಘಟನೆ ಕೆಲಸವನ್ನು ಸರಿಗೆ ಮಾಡ್ತಿಲ್ಲ, ನಂಬರ್ 1. ನಂಬರ್ 2, ರಾಜ್ಯ ಸರ್ಕಾರದ ವಿರುದ್ಧ ಸಮರ್ಥ ಹೋರಾಟವನ್ನು ರೂಪಿಸ್ತಿಲ್ಲ. ನಂಬರ್ 3, ಮಿತ್ರ ಪಕ್ಷವಾದಂತಹ JDSನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ. ನಂಬರ್ 4, ಕಾರ್ಯಕರ್ತರನ್ನ B.Y Vijayendra ಕಡೆಗಣಿಸ್ತಾ ಇದ್ದಾರೆ. ನಂಬರ್ 5, ರಾಜ್ಯ ಸರ್ಕಾರವೇ ತಟ್ಟೆಯಲ್ಲಿ ಕೊಟ್ಟಂತಹ ಎಷ್ಟೋ ಅಸ್ತ್ರಗಳನ್ನು B.Y Vijayendra ಕೈ ಚೆಲ್ಲಿದ್ದಾರೆ. ನಂಬರ್ 6, ರಾಜ್ಯ ಕಾಂಗ್ರೆಸ್ ನಾಯಕರ ಜೊತೆಗೆ B.Y Vijayendra ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ತಿದ್ದಾರೆ ಅಂತೆ. ಹೀಗೆ ಅರ್ಧ ಡಜನ್ ದೂರನ್ನು ಹೈಕಮಾಂಡ್ ನಾಯಕರಿಗೆ ಕೊಟ್ಟಿದ್ದಾರೆ ಭಿನ್ನ ಬಣದ ನಾಯಕರು ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈಗ ದೆಹಲಿಗೆ ಹೋಗಿರುವಂಥ ನಾಯಕರು ಯಾರ್ಯಾರಪ್ಪ ಅಂದರೆ Ramesh Jarkiholi, Kumar Bangarappa, BP Harish, GM Siddeshwar, NR Santosh, Seemant Patil ಇವರೆಲ್ಲ ಹೋಗಿದ್ದಾರೆ. ಇನ್ನೂ ಒಂದಿಬ್ಬರು ಮೂರು ಜನ ಹೋಗಿರಬಹುದೇನೋ ಗೊತ್ತಿಲ್ಲ. ಇವರಿಷ್ಟು ಜನ ಹೋಗಿರುವಂಥದ್ದು ಖಾತ್ರಿಯಾಗಿದೆ. ಹಾಗಾಗಿ ನಾನು ನಿಮ್ಗೆ ಅದನ್ನು ಹೇಳ್ತಾ ಇದ್ದೀನಿ. ಸೊ ಇವರೆಲ್ಲ ಹೋಗಿ ದೆಹಲಿನಲ್ಲಿ ಹೈಕಮಾಂಡ್ ನಾಯಕರು ಅಂದರೆ ಯಾರು? ರಾಜ್ಯ BJPಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅವರನ್ನು ಭೇಟಿ ಮಾಡಿದ್ದಾರೆ. ಅವರನ್ನು ಭೇಟಿ ಮಾಡಿ ಈ ರೀತಿ ದೂರುಗಳನ್ನು ನೀಡಿದ್ದಾರೆ. ಅದಲ್ಲದೆ BJPಯ ಮಿತ್ರ ಪಕ್ಷದ ನಾಯಕ ಕೇಂದ್ರ ಸಚಿವ HD Kumaraswamy ಅವರನ್ನು ಭೇಟಿ ಮಾಡಿದ್ದಾರೆ. ಕೇಂದ್ರ ಸಚಿವ V Somanna, Pralhad Joshi ಇವರೆಲ್ಲರನ್ನ ಭೇಟಿ ಮಾಡಿ ವಿಜಯೇಂದ್ರ ವಿರುದ್ಧ ದೂರನ್ನು ನೀಡಿದ್ದಾರೆ. ಅದಲ್ಲದೆ ಸುಧಾಕರ್, ಬಸವರಾಜ ಬೊಮ್ಮಾಯಿ ಈ ರೀತಿ ನಾಯಕರನ್ನು ಕೂಡ ಭೇಟಿ ಮಾಡಿ ವಿರೋಧಿ ದನಿಯನ್ನು ಗಟ್ಟಿಗೊಳಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇನ್ನೊಂದು, ವಿಜಯೇಂದ್ರ ವಿರುದ್ಧ ಹೀಗೆ ಅರ್ಧ ಡಜನ್ ದೂರು ಕೊಟ್ರಲ್ಲ, ಆದರೆ ಎಲ್ಲೂ ಕೂಡ ವಿಜಯೇಂದ್ರ ಅವರನ್ನ ಡ್ರಾಪ್ ಮಾಡಿ, ಅವರನ್ನು ಬದಲಾವಣೆ ಮಾಡಿ, ರಾಜ್ಯ ಬಿಜೆಪಿಗೆ ಹೊಸ ಸಾರಥಿ ತನ್ನಿ ಅಂತ ಹೇಳಿಲ್ಲ. ಯಾಕೆಂದರೆ ಈಗಾಗಲೇ ಅಧ್ಯಕ್ಷ ಆಗಿ ವಿಜಯೇಂದ್ರ 2 ವರ್ಷ ಪೂರೈಸ್ಬಿಟ್ಟಿದ್ದಾರೆ. ಇನ್ನೊಂದು ವರ್ಷ ಪೂರೈಸಲಿ ಬಿಡಿ, ಪೂರೈಸಿದ ಮೇಲೆ ಆಗ ಮತ್ತೊಬ್ಬ ಅಧ್ಯಕ್ಷ ಅಂತಂದರೆ ಆತ ಚುನಾವಣಾ ಸಂದರ್ಭಕ್ಕೆ, ಅಂದರೆ 2028ರ ವಿಧಾನಸಭಾ ಚುನಾವಣೆಗೆ ಹೊಸ ಅಧ್ಯಕ್ಷ ಬರಲಿ, ಆತ ಹೊಸ ರೀತಿಯಲ್ಲಿ ಸಂಘಟನೆಯನ್ನು ಮಾಡಲಿ ಅನ್ನುವ ಕಾರಣಕ್ಕೋಸ್ಕರ ಈಗ ವಿಜಯೇಂದ್ರ ಅವರನ್ನು ಬದಲಿಸಬೇಕು ಅಂತ ಹೇಳಿಲ್ಲ ಈ ನಾಯಕರು. ಆದರೆ ಅವರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಿಲ್ಲ, ಸರ್ಕಾರದ ವಿರುದ್ಧ ಹೋರಾಟ ರೂಪಿಸ್ತಿಲ್ಲ, ಹೊಂದಾಣಿಕೆ ರಾಜಕಾರಣ ಮಾಡ್ತಿದ್ದಾರೆ ಅನ್ನುವ ಕಂಪ್ಲೇಂಟ್ಗಳನ್ನು ಮಾತ್ರ ಹೇಳಿದ್ದಾರೆ. ಬಹುಶಃ ಈ ರೀತಿ ಪೀಠಿಗೆ ಹಾಕೊಂಡು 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 ಇನ್ನೊಂದು ವರ್ಷದಷ್ಟೊತ್ತಿಗೆ ಇದನ್ನು ತೀವ್ರಗೊಳಿಸಿ ಒಟ್ಟಾರೆಯಾಗಿ B.Y Vijayendra ವಿಫಲರಾಗಿದ್ದಾರೆ, ಸರ್ಕಾರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ತಿದ್ದಾರೆ, ಕಾಂಗ್ರೆಸ್ ನಾಯಕರ ಜೊತೆ ಕೈ ಜೋಡಿಸಿದ್ದಾರೆ ಅಂತೇಳಿ ಬಿಂಬಿಸಿ ಆಗ ಅವರನ್ನು ಒಕ್ಕಲೆಬ್ಬಿಸುವಂಥ ಪ್ಲಾನ್ ಬಹುಶಃ ಭಿನ್ನರ ಬಣಕ್ಕೆ ಇರ್ಬೋದು ಅಂತ ಅನ್ಸುತ್ತೆ. ಅಷ್ಟೊತ್ತಿಗೆ ಈಗ ನಾನು ಒಂದು 7-8 ಹೆಸರುಗಳನ್ನ ಹೇಳಿದೆ, ಆ ಪಟ್ಟಿ ಕೂಡ ಉದ್ದಾಗಿರುತ್ತೆ. ತಟಸ್ಥ ಬಣದಲ್ಲಿರುವಂತಹ ಪ್ರಹ್ಲಾದ್ ಜೋಶಿ, ಸೋಮಣ್ಣ, ಬಸವರಾಜ ಬೊಮ್ಮಾಯಿ, ಸುಧಾಕರ್ ಈ ರೀತಿಯೆಲ್ಲ ಇದಾರಲ್ಲ, ಅವ್ರು ಹೇಳ್ಕೊಳ್ಳಿಕ್ಕೆ ತಟಸ್ಥ ಬಣ ಅಂತ, ಆ್ಯಕ್ಚುಲಿ ಅವರೆಲ್ಲ ವಿಜಯೇಂದ್ರ ವಿರೋಧಿ ಬಣವೇ. ಅವರು ಕೂಡ ಕೈ ಜೋಡಿಸಿದ್ರೆ ಅಥವಾ ಪರೋಕ್ಷವಾಗಿ ಕೈ ಜೋಡಿಸಿದ್ರೆ ಆಗ ಇವ್ರ ಬೇಡಿಕೆಗೆ ಪುಷ್ಟಿ ಸಿಗುತ್ತೆ. ಆಗ ನಿಜಕ್ಕೂ ವಿಜಯೇಂದ್ರ ಅವರನ್ನು ಅಧ್ಯಕ್ಷ ಸ್ಥಾನದಿಂದ ಖಾಲಿ ಮಾಡಿಸ್ಬೋದು, ಹೊಸ ಅಧ್ಯಕ್ಷ ಬರ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ರೀತಿಯಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮತ್ತು ಈ ರೀತಿಯಾಗಿ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ ಬಿಜೆಪಿಯ ಭಿನ್ನ ಬಣದ ನಾಯಕರು ಅಂತೇಳಿ ಗೊತ್ತಾಗಿದೆ. ಈಗ ರಾಧಾ ಮೋಹನ್ ದಾಸ್ ಅವರನ್ನು ಭೇಟಿ ಮಾಡಿದ್ದಾರೆ. ಅದೇ ರೀತಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರನ್ನು ಭೇಟಿ ಮಾಡಲಿಕ್ಕೆ ಮತ್ತು ಬಿಜೆಪಿಯಲ್ಲಿ ಅತ್ಯಂತ ಪ್ರಭಾವಿ ನಾಯಕ ಆಗಿರುವಂತಹ ಅಮಿತ್ ಶಾ ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಆ ಭೇಟಿಗಳು ಅಷ್ಟು ಸುಲಭಕ್ಕೆ ಆಗುವ ಸಾಧ್ಯತೆಗಳು ಕಡಿಮೆ. ಉಳಿದಂತೆ ರಾಧಾ ಮೋಹನ್ ದಾಸ್ ಅವರಿಗೆ ಕಂಪ್ಲೇಂಟ್ ಕೊಟ್ಟರೆ ಆಬ್ವಿಯಸ್ಲಿ ಅವರು ಅದನ್ನು ಮೇಲ್ಗಡೆಗೆ ಹೊತ್ತಾಕ್ತಾರೆ, ಅಂದರೆ ಅಮಿತ್ ಶಾಗೂ ಮತ್ತು JP ನಡ್ಡಾಗೂ ತಿಳಿಸ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರ ಮುಖಾಂತರವೇ, ಅಂದರೆ ಉಸ್ತುವಾರಿ ಮೂಲಕ ದೂರನ್ನು ಸಲ್ಲಿಸುವಂಥ ಪ್ರಯತ್ನವನ್ನು ಬಿಜೆಪಿಯ ಭಿನ್ನಮತೀಯ ನಾಯಕರು ಮಾಡಿದ್ದಾರೆ. ಇದು ಅಂದರೆ ಸದ್ದಿಲ್ಲದೆ ಒಳಗೊಳಗೆ ಬಿಜೆಪಿಯಲ್ಲಿ ಯಾವ ರೀತಿ ಆಗ್ತಾ ಇದೆ, ಅಲ್ಲಿ ಭಿನ್ನಮತ ಹೇಗೆ ಗರಿಗಟ್ಕೊಳ್ತಾ ಇದೆ ಅನ್ನುವಂಥದ್ದಕ್ಕೆ ಇರುವಂಥ ಉದಾಹರಣೆ ಆ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆಯೇ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. BJP ನಾಯಕರ ಕಿತ್ತಾಟ, ಅವರ ಕಾರ್ಯವೈಖರಿ, ವಿಜಯೇಂದ್ರ ಅವರ ಕಾರ್ಯವೈಖರಿ, ಇದೆಲ್ಲದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.